ನನ್ನ ಹತ್ರ ಸಾಕಷ್ಟು ಡಿಫ್ರೆಂಟ್ ಕಾರ್ಡ್ಸ್ ಇದೆ. ಸೇಮ್ ಕಾರ್ಡ್ ಇದೆಯಾ, ಡಿಫ್ರೆಂಟ್ ಕಾರ್ಡ್ಸ್ ಇದೆಯಾ ಅಣ್ಣ? ಸೇಮ್ ಕಾರ್ಡ್ ಇದೆಯಾ, ಡಿಫ್ರೆಂಟ್ ಕಾರ್ಡ್ ಇದೆಯಾ? ಬಟ್ ಆದ್ರೂ ಕಾರ್ಡ್ಗಳಂತೂ ಡಿಫ್ರೆಂಟ್ ಇದೆ. ಓಕೆ, ಸೊ ಈ ಕಾರ್ಡ್ನ ನನಗೆ ಗೊತ್ತಾದಂಗೆ ಸಿಂಪಲ್ ಆಗಿ ಅದ್ಲು ಬದಲು ಮಾಡ್ತಾ ಇದ್ದೀನಿ. ಓಕೆ, ಸೊ ಈಗ ಅಣ್ಣ ಯಾವ್ದಾದ್ರು ಒಂದು ಕಾರ್ಡ್ನ ಜಸ್ಟ್ ಈ ತರ ಟಚ್ ಮಾಡಿ ಅಣ್ಣ. ಈ ಕಾರ್ಡ್ ಅಣ್ಣ, ಅಣ್ಣ ಇದು ಓಕೆನಾ ಅಥವಾ ಮೈಂಡ್ ಚೇಂಜ್ ಮಾಡ್ತೀರಣ್ಣ? ಅಣ್ಣ ಪ್ಲೀಸ್ ತಗೊಳ್ಳಿ ಅಣ್ಣ, ನನಗೆ ತೋರಿಸ್ಬೇಡಿ, ನೀವು ಒಬ್ರು ನೋಡಿ. ಅಣ್ಣ ನೋಡಿದ್ರಾ? ಅಣ್ಣ ನೋಡಿದ್ರಾ? ಹಲೋ ಅಣ್ಣ ನೋಡಿದ್ರಾ? ಓಕೆ ಅಣ್ಣ, ನಾನು ಇವಾಗ ನಿಮ್ ಕಡೆಗೆ ತಿರುಗ್ತೀನಿ. ಕಾರ್ಡ್ನ ಈ ತರ ಅನ್ಕೊಬಿಡಿ ಅಣ್ಣ. ಆ ಕಾರ್ಡು ಯಾವ್ದು ಅಂತ ಅಣ್ಣ ನೋಡಿದ್ದಾರೆ. I think ಪ್ರತಿಯೊಬ್ರು ನೋಡಿದೀರಾ ಅಂತ ಅನ್ಕೋತೀನಿ. ನೋಡಿದೀರಾ? ನೋಡಿ ಅಣ್ಣ, ಒಂದ್ಸಲ ಅವ್ರಿಗೆ ತೋರಿಸ್ಬಿಡಿ ಅಣ್ಣ. ದಯವಿಟ್ಟು ಯಾರು ಹೇಳ್ಬೇಡಿ, ಹೇಳಿದ್ರೆ ಮ್ಯಾಜಿಕ್ ಆಗಲ್ಲ. ಎಲ್ರು ನೋಡಿದೀರಾ? ಎಲ್ರು ನೋಡಿದೀರಾ, ಆದ್ರೆ ನನ್ನ ಒಬ್ಬನ್ ಬಿಟ್ಟು. ಅಣ್ಣ ಇವಾಗ ಮತ್ತೆ ಹಾಗೆ ಅನ್ಕೊಳ್ಳಿ ಅಣ್ಣ. Okay, very simple. ಇಷ್ಟೊಂದು ಕಾರ್ಡ್ ಇದೆ ಅಣ್ಣ, ಎಲ್ಲಾರು ಒಂದ್ ಕಡೆ ಮಧ್ಯದಲ್ಲಿ ಇಟ್ಬಿಟ್ಟು ಅದ್ಲು ಬದಲು ಮಾಡ್ಬಿಟ್ಟು ನನಗೆ ಕೊಡಿ ಅಣ್ಣ. ಸೊ ಆ ಕಾರ್ಡ್ ಪ್ರತಿಯೊಬ್ಬರಿಗೂ ಗೊತ್ತು, ನನ್ನ ಬಿಟ್ಟು. ಓಕೆ, ಎಸ್. ಸೊ ಅದು ಯಾವ ಕಾರ್ಡು ಅಂತ ನನಗೂ ಗೊತ್ತಿಲ್ಲ. ಸೊ ನಾನು ನನಗೆ ಗೊತ್ತಾದಂಗೆ ಸಿಂಪಲ್ ಆಗಿ ಶಫಲ್ ಮಾಡ್ಕೋತಾ ಇದ್ದೀನಿ. ಓಕೆ, ಅದು ಯಾವ ಕಾರ್ಡು ಅನ್ನೋದು ಎಸ್, ಸಮ್ಟೈಮ್ಸ್ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಸಿಕ್ತು ಅದು ಯಾವ ಕಾರ್ಡು ಅಂತ. ಸೊ ಅದು ಯಾವ ಕಾರ್ಡು ಅಂತ ಎಲ್ರಿಗೂ ತೋರಿಸ್ತಾ ಇದ್ದೀನಿ. ನೀವೆಲ್ಲರೂ ಚಪ್ಪಾಳೆ ಹೊಡಕ್ಕೆ ರೆಡಿಯಾಗಿ. ಎಸ್, ಅದು ಬೇರೆ ಯಾವುದು ಅಲ್ಲ. ಏ ರಾಂಗ ರೈಟಾ? ಅದನ್ನ ಜೋರಾಗಿ ಹೇಳ್ಬೇಕು ತಾನೆ. ನೋಡಿ, ಅದೇ ಕಾರ್ಡ್ನ ಇಲ್ಲಿ ಇಟ್ಕೋತಾ ಇದ್ದೀನಿ. ಓಕೆನಾ ಅಣ್ಣ? ಕೈ ಕೊಡಿ ಅಣ್ಣ. ಅದೇ ಕಾರ್ಡ್ನ ಇಲ್ಲಿ ಇಡ್ತಾ ಇದ್ದೀನಿ ಅಣ್ಣ, ಕೈ ಮುಚ್ಚಿ ಅಣ್ಣ. ಓಕೆ, ಇವಾಗ 2 3. ಎಸ್, ನಾವು 5 ನಿಮಿಷ ಹಿಂದೆ ಟ್ರಾವೆಲ್ ಆಯ್ತು. ನಂಬಿಕೆ ಇಲ್ವಾ? 5 ನಿಮಿಷದ ಹಿಂದೆ ಅಣ್ಣನ ಹತ್ರ ಯಾವ್ದೋ ಒಂದು ಕಾರ್ಡ್ ಇತ್ತು, ನನಗಂತೂ ಗೊತ್ತಿಲ್ಲ, ಬಟ್ ಅಣ್ಣಂಗೆ ಗೊತ್ತು, ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು. ಬಟ್ 5 ನಿಮಿಷ ಹಿಂದೆ ನನ್ನ ಹತ್ರ ಒಂದು ಕಾರ್ಡ್ ಇತ್ತು. ನೋಡಿ, ನನ್ನ ಹತ್ರ ಇರೋ ಕಾರ್ಡ್ ನನ್ನ ಹತ್ರನೇ ಇದೆ, ಬಟ್ ಅಣ್ಣನ ಹತ್ರ ಯಾವ ಕಾರ್ಡ್ ಇದೆ ಅಣ್ಣ? ಪ್ಲೀಸ್ ನೋಡ್ಬಿಟ್ಟು ಹೇಳಿ, ತಪ್ಪಾಗಿದ್ರೆ ಸಾರಿ ಅಣ್ಣ. ಈಗ ಬರ್ಲಿ ಜೋರಾದ ಚಪ್ಪಾಳೆ. ಸೊ ಏನಕ್ಕೆ ಈ ಟೈಮ್ ಟ್ರಾವೆಲ್ ಮ್ಯಾಜಿಕ್ ಮಾಡಿದೆ ಅಂದ್ರೆ ವೆರಿ ಸಿಂಪಲ್. 26ನೇ ತಾರೀಕು ಈವ್ನಿಂಗ್ ಟೈಮ್ ಟ್ರಾವೆಲ್ ಮಾಡಿದ್ದೀನಿ ಸರ್. ಸೂಪರ್ ಡೂಪರ್ ಇಟ್ಟು ಸರ್, ಬೇರೆ ಚೇಂಜಸ್ ಇಲ್ಲ ಸರ್. ಓಕೆ, ಸೊ ಈಗ ಶಿವಣ್ಣಂಗೆ ಮಾಡಲೇಬೇಕು ಅಂದ್ಬಿಟ್ಟು ತಂದಿರೋ ಮ್ಯಾಜಿಕ್ ಇದು, ಯಾಕೆಂದ್ರೆ ಅಷ್ಟು ಡಿಫ್ರೆಂಟ್ ಇರುತ್ತೆ. ಅಯ್ಯೋ ಸರ್, ಇಲ್ಲ ಇಲ್ಲ, ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೆ. ಇದು ಕಾರ್ಡ್ ಮ್ಯಾಜಿಕ್ ಅಲ್ಲ, ಇಲ್ಲೊಂದು ಪ್ರಿಡಿಕ್ಷನ್ ಬರ್ದಿದ್ದೀನಿ ಸರ್, ಅದು ದಯವಿಟ್ಟು ನೋಡಕ್ ಹೋಗ್ಬಿಡಿ ಸರ್.
ಹೇಳ.
ಯಾಕೆಂದ್ರೆ ಲಾಸ್ಟ್ ಮ್ಯಾಜಿಕ್ ಬೇರೆ ರೀತಿ, ಈ ಮ್ಯಾಜಿಕ್ ಬೇರೆ ರೀತಿ.
ಮೈಕ್ ಏನು ಬೇಡ ಬಾರ.
52 ಡಿಫ್ರೆಂಟ್ ಕಾರ್ಡ್ ಇದೆ, ಅದ್ರಲ್ಲಿ ಯಾವ್ದೋ ಒಂದು ಕಾರ್ಡ್ನ ಅಣ್ಣ ಚೂಸ್ ಮಾಡ್ತಾರೆ, ಬಟ್ ಆ ಕಾರ್ಡ್ ಅಲ್ಲ ಆಲ್ರೆಡಿ ಅಲ್ಲಿ ಬರ್ದಿದೆ.
ಏನು ಬಿಡಪ್ಪ.
ಸೊ ಎಷ್ಟು ಕಾರ್ಡ್ ಸರ್? ಅಣ್ಣ, ಸೇಮ್ ಕಾರ್ಡ್ ಇದೆಯಾ ಅಥವಾ ಡಿಫ್ರೆಂಟ್ ಕಾರ್ಡ್ ಇದೆಯಾ ಅಣ್ಣ? ಇಲ್ಲಿ ಎಲ್ಲ ಬೇರೆ ಬೇರೆ ಇದೆ ಅಣ್ಣ. ವೆರಿ ಸಿಂಪಲ್, ನೀವೆಲ್ಲಿ ಬೇಕಾದ್ರೂ ಈ ತರ ಸ್ಟಾಪ್ ಮಾಡ್ಬೋದು ಅಣ್ಣ. ಸ್ಟಾಪ್ ಮಾಡ್ಬಿಟ್ಟು ಆ ಕಾರ್ಡ್ ತಗೊಳ್ಳಿ. ಎಸ್ ಅಣ್ಣ, ಇದು ಓಕೆನಾ ಅಣ್ಣ? ಪ್ಲೀಸ್ ತಗೊಳ್ಳಿ ಅಣ್ಣ, ನೀವು ಒಬ್ರೆ ನೋಡಿ. ನೋಡಿದ್ರ ಅಣ್ಣ? ಅಣ್ಣ ನೋಡಿದ್ರ? ನಿಮ್ ಕಡೆಗೆ ಟರ್ನ್ ಆಗ್ಬೋದಾ ಅಣ್ಣ? ಯಾರಿಗೂ ತೋರ್ಸೋದು ಬೇಡ ಅಣ್ಣ, ನಿಮ್ ಕಡೆಗೆ ಟರ್ನ್ ಆಗ್ಲ, ಅವ್ರಿಗೂ ಸರ್ಪ್ರೈಸ್ ಇದು, ಅದಕ್ಕೋಸ್ಕರ. ಓಕೆ ಅಣ್ಣ, ನಾನು ಕಣ್ಣು ಓಪನ್ ಮಾಡ್ತಿದ್ದೀನಿ. ಕಾರ್ಡ್ನ ಪಾಕೆಟ್ ಎಲ್ಲಾರು ಹಾಕೋಬೋದು ಅಥವಾ ಈ ಥರನಾರು ಇಟ್ಕೋಬೋದು. ಓಪನ್ ಮಾಡ್ಲಾ ಅಣ್ಣ? ಹೇಳಣ್ಣ ನಂಬರು. ಆ ನಂಬರ್ ಬಂದು ಸಿಂಬಲ್ ಬಂದು ಹಾರ್ಟ್ ಇದೆ, ಕಲರ್ ಬಂದು ರೆಡ್ ಇದೆ. It's nothing but K of heart. ತೋರಿಸಿ ಅಣ್ಣ ಇವಾಗ. ಕೆ ಏನಕ್ಕೆ ಚೂಸ್ ಮಾಡಿರ್ತಾರೆ ಅಂತ ಎಲ್ಲರಿಗೂ ಗೊತ್ತಲ್ವಾ? ಇಲ್ಲ ಇಲ್ಲ, ಇನ್ನೊಂದಿದೆ, ಅದ್ ಹೇಳ್ತೀನಿ. ಬೈ ಮಿಸ್ ಆಗಿ ಚೂಸ್ ಮಾಡಿರ್ಬೋದಲ್ಲ ಈ ಕೆ ಆಫ್ ಹಾರ್ಟ್, ಎಲ್ಲ ಒಂದ್ ಕಡೆ ಬೈ ಮಿಸ್ ಆಗಿ, ಅದಕ್ಕೆ ಇಲ್ಲೆಲ್ಲಾರು ಫ್ರಂಟ್ ಅಲ್ಲೋ ಅಥವಾ ಇಲ್ಲೆಲ್ಲಾರು ಮಿಡಲ್ ಅಲ್ಲೋ ಅಥವಾ ಇಲ್ಲೆಲ್ಲಾರು ಎಂಡಲ್ಲೋ ಇಟ್ಕೋತಾ ಇದ್ದೀನಿ. ಬಟ್ ಆದ್ರೆ ಮತ್ತೆ ಅಣ್ಣ ಕೆ ಆಫ್ ಹಾರ್ಟೇ ಚೂಸ್ ಮಾಡ್ತಾರೆ. ಅಣ್ಣ ಎಲ್ಲಿ ಬೇಕಾದ್ರೂ ಸ್ಟಾಪ್ ಮಾಡ್ಬೋದು, ಬಟ್ ಮತ್ತೆ ಕೆ ಆಫ್ ಹಾರ್ಟೇ ಚೂಸ್ ಮಾಡ್ತಾರೆ. ಅಣ್ಣ ಎಲ್ಲಿ ಬೇಕಾದ್ರೂ ಸ್ಟಾಪ್ ಮಾಡಿ, ಬಟ್ ಮತ್ತೆ ಕೆ ಆಫ್ ಹಾರ್ಟೇ ನೀವು ಚೂಸ್ ಮಾಡೋದು. ಓಕೆ ಅಲ್ವಾ ಅಣ್ಣ? ಇದು ಪ್ಲೀಸ್ ತಗೊಳ್ಳಿ ಅಣ್ಣ, ಪ್ಲೀಸ್ ತಗೊಳ್ಳಿ. ಓಕೆ, ಎಸ್. ಸೊ ನಾನು ಹೇಳಕ್ ಹೋಗಲ್ಲ, ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಅಣ್ಣ ಯಾವ್ದು ಚೂಸ್ ಮಾಡ್ತಾರೆ ಅಂತ. ರಾಂಗ್ ಇದ್ರೆ ಸಾರಿ ಅಣ್ಣ. ತೋರಿಸಿ ಅಣ್ಣ ಹಂಗಾರೆ, ಎಲ್ಲರೂ ಖುಷಿ ಪಡ್ಲಿ. ಎರಡೂ ಸರಿ ಅಣ್ಣ ಕೆ ಆಫ್ ಹಾರ್ಟೇ ಚೂಸ್ ಮಾಡ್ತಾರೆ ಅಂತ ನಾನು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿದ್ದೆ. ಹೇಗೆ ಅಂತ ನಿಮ್ಗೆ ಗೊತ್ತಾ? ನೋಡಿ, ಅಲ್ಲಿ ಆಲ್ರೆಡಿ ಬರ್ದಿದ್ದೀನಿ ಸರ್. ಇವಾಗ ತೋರಿಸ್ಬಿಟ್ಟು ಹೇಳಿ ಸರ್ ಬರ್ದಿರೋದು ಏನಿಲ್ವಾ? ಆಕ್ಚುಲಿ ಇದು ಇನ್ವಿಸಿಬಲ್ ವರ್ಡು ಸರ್. ಜಸ್ಟ್ ನಾನು ಹಿಂಗೆ ಒಂದ್ಸರಿ ಹಿಂಗೆ ಅನ್ಕೊಂಡ್ರೆ ಸಾಕು, ನಾನು ಏನ್ ಹೇಳ್ಬೇಕು ಅನ್ಕೊಂಡಿದ್ದೀನೋ ಅದು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿರೋದು ಇಲ್ಲಿ ಬಂದ್ಬಿಟ್ಟಿರುತ್ತೆ. ಅಣ್ಣ choose K of heart. So is a king with a good heart. So he choose ಅಂತ ಕೆ ಆಫ್ ಹಾರ್ಟ್. ಸೊ ಇಷ್ಟೊತ್ತು ನಿಮ್ ಜೊತೆ ಎಲ್ಲ ಮ್ಯಾಜಿಕ್ ಮಾಡಿ ತುಂಬಾ ಖುಷಿ ಆಯ್ತು. ಎಷ್ಟೋ ದಿನದ ಆಸೆ ಶಿವಣ್ಣ ಅವ್ರ ಜೊತೆ ಮ್ಯಾಜಿಕ್ ಮಾಡ್ಬೇಕು ಅನ್ನೋದು.